ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ವರ್ಷಿತಾ. ನಾನಿವತ್ತು ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಕಂದಿಕೆರೆಗೆ ಯಾವ ಮಾರ್ಗದಲ್ಲಿ ನಾನು ಪ್ರತಿನಿತ್ಯ ನನ್ನ ಕಾಲೇಜ್ ಡೇಸ್ನಲ್ಲೆಲ್ಲ ಹೋಗ್ತಾ ಇದ್ದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೂ ಯಾವಾಗಲೂ ಕುಕ್ಕಿಂಗ್ ವಿಡಿಯೋ, ಡೈಲಿ ವ್ಲಾಗ್ ಅಂತ ಎಲ್ಲ ಮಾಡ್ತಾಯಿದ್ರೆ ನಿಮಗೂ ಬೋರ್ ಅನಿಸುತ್ತೆ ಅಲ್ವಾ? ಆದ್ದರಿಂದ ಇದೇ ಒಂಥರ ಇರಲಿ, ಡಿಫ್ರೆಂಟಾಗಿ ವಿಡಿಯೋ ನನ್ನ ಚಾನಲಲ್ಲಿ ಇರಲಿ. ಇದೊಂದು ವಿಡಿಯೋ ಡಿಫ್ರೆಂಟಾಗಿ ನನಗೂ ಮೆಮೊರಿಯಾಗಿರುತ್ತೆ. ಮುಂದೊಂದು ದಿನ ನೋಡಿದ್ರೆ, ಅಂದರೆ ಚೇಂಜಸ್ ಆಗ್ತಾನೆ ಇರುತ್ತೆ ಅಲ್ವಾ ಊರು ಅಂದಮೇಲೆ, ಅದಕ್ಕೋಸ್ಕರ ಇರಲಿ ಅಂತ ಮಾಡ್ಕೊಂಡಿದ್ದೀನಿ, ಹಳೆ ನೆನಪು ಇರಲಿ ಅಂತ. ಇದು ಅಗ್ನಿಶಾಮಕ ಠಾಣೆ ಅಂತ ಲಾಸ್ಟಲ್ಲಿದೆ. ನೆಕ್ಸ್ಟು ಇಲ್ಲಿ ಬಂದರೆ ಅಲ್ಲಿ ಸಿಲಿಂಡ್ರು ಗ್ಯಾಸ್ ಆಫೀಸ್ ಇದೆ. ನೆಕ್ಸ್ಟು ಇಲ್ಲಿ ಎಂಟ್ರೆನ್ಸ್ ಆದರೆ ನಾವು ಯಾವ ಊರು ಸಿಗುತ್ತೆ ಅಂದರೆ, ಚಿಕ್ಕನಾಯಕನಹಳ್ಳಿ ಬಿಡ್ತಿದ್ದಂಗೆ ಮಾಳಿಗೆಹಳ್ಳಿ ಅಂತ ಸಿಗುತ್ತೆ. ನೀವ್ಯಾರಾದರೂ ಮಾಳಿಗೆಹಳ್ಳಿ ಅಂತ ಕೇಳಿದ್ದೀರಾ? ನಿಮಗೆ ಚಿಕ್ ಚಿಕ್ಕನಾಯಕನಹಳ್ಳಿಗೆ ನೀವು ಯಾವಾಗಾದರೂ ಬಂದಿದ್ದೀರಾ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆ ಅಂದರೆ ಈ ರೂಟಲ್ಲಿ ತುಂಬ ಊರುಗಳಿದ್ದಾವೆ. ಈ ಬಸ್ಸು ಶಿರಾಗೆ ಹೋಗುತ್ತೆ. ನಮ್ಮ ಕಂದಿಕೆರೆ, ತಿಮ್ಮನಹಳ್ಳಿ, ರಾಮನಹಳ್ಳಿಯಿಂದ ಶಿರಾ ಲಾಸ್ಟ್ ಈ ಬಸ್ ಹೋಗೋದು. ನೆಕ್ಸ್ಟು ಯಾವ್ಯಾವ ಊರು ಸಿಗ್ತವೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಈ ರೋಡಲ್ಲಿ ಹೋದರೆ ಹಿರಿಯೂರು, ಚಿತ್ರದುರ್ಗ, ನೆಕ್ಸ್ಟು ಹೊಸದುರ್ಗ, ಹುಳಿಯಾರು, ಪ್ರತಿಯೊಂದು ಊರು ಸಿಗುತ್ತೆ ಆಯಿತಾ ಈ ರೋಡಲ್ಲಿ, ನಮ್ಮ ರೂಟಲ್ಲಿ ಹೋದರೆ. ಆಮೇಲೆ ನಾವು ಯಾವ ಕಡೆ ಟರ್ನ್ ಆಗಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಕಡೆ ತನಕ ಹೀಗೆ ನೋಡ್ತಾಯಿರಿ. ನೆಕ್ಸ್ಟು ಮಾಳಿಗೆಯಲ್ಲಿ ಬಿಟ್ಟು ಬರೋದಾದರೆ, ನಾವು ನೋಡೋದಾದರೆ ನೆಕ್ಸ್ಟು ಆಲದಕಟ್ಟೆ ಅಂತ ಸಿಗುತ್ತೆ. ನಾನು ಯಾವ್ಯಾವ ಪ್ರತಿಯೊಂದು ಊರು ಹೇಳ್ತೀನಿ. ಕೆಲವರು ನನ್ನ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ನಮ್ಮ ಕಡೆ ವಾತಾವರಣ ಹೇಗಿದೆ ಅಂತ ಚಿಕ್ಕದೊಂದು ವಿಡಿಯೋ ಅಷ್ಟೆ ನಾನು ಮಾಡ್ತಾಯಿರೋದು. ಇವಾಗ ಬಂದ್ವಿ ಅಲ್ವಾ, ಇದೇ ಆಲಕಟ್ಟೆ. ಈ ಹಾಲ್ ಇದೇ ಆಲಕಟ್ಟೆಯಲ್ಲಿ ನಮ್ಮಮ್ಮ ರಿಲೇಟಿವ್ ಇದ್ದಾರೆ. ಇಲ್ಲೂ ಒಂದು ಸ್ಟಾಪ್ ಕೊಡ್ತಾರೆ ನೋಡಿ, ಈ ಮರದ ಹತ್ರ ಕೊಡ್ತಾರೆ. ಅಲ್ಲೊಂದು ಕಾಣ್ತಾ ಇದ್ವಲ್ಲ, ಹಂಗೆ ಹೋದರೆ ಲಂಬಾಣಿ ತಾಣ್ಯ ಅಂತ. ಲಂಬಾಣಿ ತಾಣ್ಯದಲ್ಲೂ ಇಳಿಸಿದ್ದಾಯಿತು. ನೆಕ್ಸ್ಟು ಯಾವ ಊರು ಬರುತ್ತೆ ಅಂತ ನಿಮಗೇನಾದರೂ ಗೊತ್ತಾ? ನೆಕ್ಸ್ಟು ನಾವು ಯಾವ ರೂಟಲ್ಲಿ ಹೋಗಬೇಕು, ಯಾವ ರೂಟಲ್ಲಿ ಹೋಗಿದ್ರೆ ಹೊಸದುರ್ಗ, ಹಿರಿಯೂರು, ಚಿತ್ರದುರ್ಗ, ಹುಳಿಯಾರು ಎಲ್ಲ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇ ಆ ರೂಟಲ್ಲೇ ಹೋದ್ರೂ ಶಿರಾ ಕೂಡ ಸಿಗುತ್ತೆ. ಬಟ್ ನಮ್ಮ ಕಂದಿಕೆರೆ ಮೇಲೆ ಹೋದರೆ ಶಿರಾ ಹತ್ತಿರ ಆಗುತ್ತೆ, ಅದನ್ನು ತೋರಿಸ್ತೀನಿ.
ಯಾವ ರೀತಿ ಯಾವ ರೂಟಲ್ಲಿ ಹೋಗ್ಬೋದು ಅಂತ. ಮುಂಚೆ ಈ ಈ ರೀತಿ ಎಲ್ಲ ರೋಡ್ ಇರಲಿಲ್ಲ, ಇವಾಗ ಹೈವೇ ಮಾಡಿದ್ದಾರೆ. ನೆಕ್ಸ್ಟು ಇಲ್ಲೆಲ್ಲ ಅಂಗಡಿಗಳಿದ್ದಾವೆ. ಇಲ್ಲಿ ಮಡಿಕೆ ಟೀ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಯಾವಾಗೇ ಬಂದ್ರೂ ವಿಸಿಟ್ ಮಾಡ್ತಾರೆ ಅಲ್ಲಿ. ನೆಕ್ಸ್ಟು ಸಿಗೋದೇ ಸಾಲ್ಕಟ್ಟೆ ಕ್ರಾಸ್ ಅಂತ. ನಿಮ್ಗೆ ಯಾರಿಗಾದರೂ ಗೊತ್ತಾ? ನೋಡಿ, ನಾನು ಬಸ್ಸಲ್ಲಿ ಜರ್ನಿ ಮಾಡ್ತಾಯಿದ್ದೀನಿ, ಪ್ರೈವೇಟ್ ಬಸ್ಸಲ್ಲಿ. ಪ್ರೈವೇಟ್ ಬಸ್ಸಲ್ಲಿ ಯಾಕೆ ಅಂದರೆ ನಾನು ಚಿಕ್ಕನಾಯಕನಹಳ್ಳಿಗೆ ಏನಕ್ಕೋ ಏನೋ ಐಟಮ್ಸ್ ತೊಗೋಬೇಕು ಅಂತ ಬಂದಿದ್ದೆ. ಹಂಗಾಗಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಅಲ್ವಾ, ತಡಿ ಯಾಕೆ ಈ ರೀತಿ ಮಾಡಬಾರ್ದು ಅಂತ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಬಂದೆ. ನೋಡಿ, ನೆಕ್ಸ್ಟು ಈ ಸಿಗೋದೇ ಸಾಲ್ಕಟ್ಟೆ ಕ್ರಾಸ್. ಈ ಮಾರ್ಗದಲ್ಲೇ ಎರಡು ರೋಡಿದೆ, ಆ ಕಡೆ ಒಂದು ಈ ಕಡೆ ಒಂದು, ಬಲಭಾಗಕ್ಕೊಂದು ಎಡಭಾಗಕ್ಕೊಂದು. ಈ ಕಡೆ ಹೋದರೆ ಹಿರಿಯೂರು ಎಲ್ಲ ಸಿಗುತ್ತೆ. ತೋರಿಸ್ತೀನಿ ಒಂದು ನಿಮಿಷ ಇರಿ. ನೋಡಿ, ಅಲ್ಲಿ ಬಸ್ ಇದೆ ನೋಡಿ. ಇಲ್ಲಿ ಟರ್ನ್ ಆಗಬೇಕು. ನಮ್ಮ ಕಡೆ ನಮ್ಮ ಕಡೆ ಹೋಗೋದಾದರೆ ಬಲಭಾಗಕ್ಕೆ ಹೋಗಬೇಕು. ಆ ಕಡೆ ರೋಡ್ ಕಾಣ್ತಿದೆಯಲ್ವಾ, ಹಂಗೆ ಆ ರೋಡಲ್ಲಿ ಹೋದರೆ ಹಿರಿಯೂರು, ಹೊಸದುರ್ಗ, ಹುಳಿಯಾರು, ಚಿತ್ರದುರ್ಗ ಎಲ್ಲ ಹೋಗ್ಬೋದು. ಈಗ ನಾವು ಸಾಲ್ಕಟ್ಟೆ ಕ್ರಾಸಿಂದ ನೆಕ್ಸ್ಟು ನಮ್ಮೂರ ಕಡೆ ಟರ್ನ್ ಆದ್ವಲ್ವಾ, ಬಲಭಾಗಕ್ಕೆ ಬಂದರೆ ಈ ಕಡೆ ರಾಮನಹಳ್ಳಿ, ತಿಮ್ಮನಹಳ್ಳಿ, ಶಿರಾ ಎಲ್ಲ ಹೋಗ್ಬೋದು. ಬಡ್ಕೆಗುಡ್ಲು, ರಾಮನಹಳ್ಳಿ ಇಂಥವೆಲ್ಲ ಹೋಗ್ಬೋದು. ನೆಕ್ಸ್ಟು ಯಾವ್ದು ಸಿಗುತ್ತೆ ಅಂದರೆ, ಆಮೇಲೆ ನಮ್ಮೂರಲ್ಲಿ ನಮ್ಮ ಶಾಂತವೀರ ಸ್ವಾಮಿ ಇದು ಸಾಲ್ಕಟ್ಟೆ ಅಂತ ಸಿಗುತ್ತೆ. ನಮ್ಮ ಶಾಂತವೀರ ಸ್ವಾಮಿ ಪುಣ್ಯಕ್ಷೇತ್ರ ಇದೆ, ಅಂದರೆ ಮಠ, ಶಾಂತವೀರ ಸ್ವಾಮಿ ಮಠ ಅಂತ. ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ ಶಾಂತವೀರ ಸ್ವಾಮಿಯವರ ಬಗ್ಗೆ ಕೇಳಿಬಿಟ್ರೆ ನೀವಂತೂ ಆಶ್ಚರ್ಯ ಪಡ್ತೀರ. ತುಂಬ ಜನ ಎಲ್ಲೆಲ್ಲಿಂದನೋ ಬರ್ತಾರೆ. ಜಗಳೂರಿಗೂ ನಮ್ಮೂರಿಗೂ ಸ್ವಲ್ಪ ಕಲೆಕ್ಷನ್ ಇದೆ. ಆ ವಿಡಿಯೋ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅಲ್ಲೋಗಿ ವಿಡಿಯೋ ಮಾಡ್ಕೊಬಂದಿದ್ದೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ ಬಂದರೆ ಲಕ್ಷ್ಮೀನಹಳ್ಳಿ ಅಂತ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಎರಡು ಊರು ದಾಟಿದ್ರೆ ನಮ್ಮ ಊರು ಸಿಗುತ್ತೆ. ಅದ್ರ ಮುಂದೆ ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿ ಅಂದರೆ ನಮ್ಮ ಕಂದಿಕೆರೆ ಲಾಸ್ಟು. ನಾನು ಬಸ್ ಇಳಿತ ಬ ಬಸ್ ಇಳಿದೆ ಅಲ್ವಾ, ಅಲ್ಲಿ ಗಂಟ ಮಾತ್ರ ಲಾಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ಇಲ್ಲಿ ಬಂದರೆ ಇದು ಗದ್ದೆ ಬೈಲು ಅಂತ ನೋಡಿ, ನೀರಿದೆ ಅಲ್ಲಿ, ಗದ್ದೆ ಬೈಲು ಅಂತ ಇದು. ನೆಕ್ಸ್ಟು ಊರು ಅಂದರೆ ಇದು ಅಜ್ಜಯ್ಯನ ಗುಡ್ಲು ಅಂತ ಒಂದು ಊರು ಸಿಗುತ್ತೆ. ಇದು ಅಜ್ಜಯ್ಯನ ಗುಡ್ಲು ಅಂತ. ನಮ್ಮೂರಲ್ಲಿ ಒಂದು ಆರು ಏಳು ಊರು ದಾಟಬೇಕು ನಮ್ಮೂರು ಸಿಗಬೇಕು ಅಂದರೆ. ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಕಂದಿಕೆರೆಗೆ ಎಷ್ಟು ಕಿಲೋಮೀಟರ್ ಗೊತ್ತಾ? ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಅಮ್ಮಮ್ಮ ಅಂದರೆ ಬೇಗ ಬಂದರೆ ಹತ್ತು ನಿಮಿಷದಲ್ಲಿ ಬರ್ತೀವಿ.
ಇಲ್ಲಿ ಅಲ್ಲಲ್ಲೇ ಸ್ಟಾಪ್ ಕೊಟ್ಟು ಬೇಗ ಬರುತ್ತೆ ಬಸ್ಸು. ನಮ್ಮ ಮದ್ಲೂರು ಗಾಡಿ ವಿಶೇಷತೆ ಏನು, ಇದು ನಾವು ಮದ್ಲೂರು ಗಾಡಿ ಅಂತ ಕರಿತಾ ಇದ್ವಿ. ಒಂಬತ್ತು ಕಾಲಿಗೆ ನಮ್ಮ ಕಂದಿಕೆರೆಯಿಂದ ಚಿ ಕೆ ಬಿ ಕ್ರಾಸಿಗೆ ಹೋದರೆ ಕೆ ಬಿ ಕ್ರಾಸಿಂದ ರಿಟನ್ನು ಹನ್ನೊಂದು ಗಂಟೆಗೆ ನಮ್ಮ ಹನ್ನೊಂದು ಗಂಟೆಗೆ ಬಿಡುತ್ತೆ. ಮತ್ತು ನಮ್ಮ ಕಂದಿಕೆರೆ ಬಂದು ನೆಕ್ಸ್ಟು ಶಿರಾಗೆ ಹೋಗಿ ಆಲ್ಟ್ ಆಗುತ್ತೆ. ಮತ್ತು ಶಿರಾದಿಂದ ನಾಲ್ಕು ನಾಲ್ಕು ಗಂಟೆಗೆ ಬಂದು ಮತ್ತೆ ಸಂಜೆ ಚಿಕ್ಕನಾಯಕನಹಳ್ಳಿಗೆ ಬಂದು ಅಲ್ಲಿ ಬಸ್ಸು ಟ್ರಿಪ್ಪೆಲ್ಲ ತುಂಬಿಕೊಂಡು ಸೀಟ್ ತುಂಬಿಕೊಂಡು ನೆಕ್ಸ್ಟು ಮತ್ತೆ ನಮ್ಮ ಕಂದಿಕೆರೆಗೆ ಬರುತ್ತೆ ಮದ್ಲೂರು ಗಾಡಿ ಅಂತ ಸಂಜೆ ಆರು ಗಂಟೆಗೆ ಬರುತ್ತೆ. ಈ ಬಸ್ಸು ವಿಶೇಷತೆ ತುಂಬ ಇದೆ. ನೆಕ್ಸ್ಟ್ ಹೇಳಬೇಕು ಅಂದರೆ ಸಾಕೇ ಆಗಲ್ಲ. ಬಟ್ ಈ ಕಡೆಯಿಂದ ಹೋಗ್ಬೇಕಾದ್ರೆ ತುಂಬ ರಶ್ ಇರುತ್ತೆ. ಆ ಕಡೆ ಹನ್ನೊಂದು ಕಾಲಿಗೆ ಹನ್ನೊಂದು ಗಂಟೆಗೆ ಬರ್ತೀವಲ್ವ, ಅವಾಗ ಜನನೇ ಇರಲ್ಲ. ನೆಕ್ಸ್ಟು ಸಿಗೋದೇ ನಮ್ಮ ಸಾದಹಳ್ಳಿ. ನಮ್ಮ ಸಾದ್ ಸಾದಹಳ್ಳಿ ಬಿಟ್ಟು ನೆಕ್ಸ್ಟು ಲಕ್ಷ್ಮೀಪುರ ಬಿಟ್ಟರೆ ನಮ್ಮ ಕಂದಿಕೆರೆ, ನನ್ನ ಊರು. ಲಾಂಗ್ ವೀಡಿಯೋ ಲಾಂಗ್ ಆಯಿತು, ಬಟ್ ಯಾವ್ಯಾವ ಊರಿದೆ, ಎಷ್ಟು ಊರು ದಾಟಿ ಬರಬೇಕು ಅಂತ ಅಷ್ಟೇ ಚಿಕ್ಕದೊಂದು ವೀಡಿಯೋ ಇರಲಿ ಅಂತ. ಇದೇ ಸಾದಹಳ್ಳಿ ಅಂತ, ಇದು ಸಾದಹಳ್ಳಿ. ನೆಕ್ಸ್ಟು ನಮ್ಮೂರು ಸಿಗುತ್ತೆ ನೋಡಿ. ನಮ್ಮ ಕಡೆ ವಾತಾವರಣ ಹೀಗಿರುತ್ತೆ, ಹಳ್ಳಿ ಜೀವನ. ನಿಮ್ಮ ಕಡೆ ಜೀವನ ಹೇಗಿರುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಕಡೆನೂ ಇದೇ ರೀತಿ ವಾತಾವರಣ ಇರುತ್ತಾ? ಇದೇ ಸಾದರಹಳ್ಳಿ ಅಂತ ಸಿಗುತ್ತೆ. ಈ ಊರೊಂದು ಎರಡು ಊರು ಬಿಟ್ಟರೆ ನಮ್ಮೂರು ಸಿಗುತ್ತೆ ನೋಡಿ. ಸಾದರಹಳ್ಳಿಯಲ್ಲೂ ಜನ ಇಳಿಸಿದ್ದಾಯಿತು ನೋಡಿ. ನಮ್ಮ ಕಡೆ ಎಲ್ಲ ರೋಡ್ ಪಕ್ಕ ಕಾಂಪೌಂಡ್ ಒಳಗೆ ಹುಲ್ಲಿನ ಹೊರೆ ಎಲ್ಲ ಇಟ್ಕೊಂಡಿರ್ತಾರೆ. ನೆಕ್ಸ್ಟು ಈ ಊರು ಬಿಟ್ಟರೆ ನಮ್ಮ ಸಾದ್ರೆ ಇದು ಸಾದಹಳ್ಳಿ ಬಿಟ್ಟರೆ ಲಕ್ಷ್ಮೀಪುರ ಅಂತ ಬರುತ್ತೆ. ಯಾಕೆ ವೀಡಿಯೋ ಮಾಡಿದೆ ಅಂದರೆ, ನಿಮ್ಗೆ ಯಾರಿಗಾರು ಈ ರೂಟಲ್ಲೆಲ್ಲ ಬಂದಿದ್ದೀರಾ ಏನು ಅಂತ ಸಣ್ಣದಾಗಿ ಒಂದು ವೀಡಿಯೋ ಅಷ್ಟೇ. ಈಗ ನನ್ನ ಹಸ್ಬೆಂಡ್ ಕಡೆ ವಾತಾವರಣನೇ ಬೇರೆ ಇದೆ, ಅಲ್ಲೇ ಹೈವೇ. ಇದು ನಮ್ಮ ಕಡೆ ಹಳ್ಳಿ ಜೀವನ ಏನೋ ಒಂಥರ ಚೆನ್ನಾಗಿರುತ್ತೆ. ಈಗ ತುಂಬ ಜನ ಯೂಟ್ಯೂಬರ್ಸು ಸಿಟಿ ಕಡೆ ಇರ್ತೀರಲ್ವ ಅವರೆಲ್ಲ ನೋಡಿ. ಇವಾಗ ಇಲ್ಲಿ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಒಂದು ಪೆಟ್ರೋಲ್ ಬಂಕ್. ನಮಗೆಲ್ಲ ತುಂಬ ಉಪಯೋಗ ಆಗುತ್ತೆ. ನಮ್ಮೂರಿಂದ ಒಂದೇ ಕಿಲೋಮೀಟ್ರು, ಮುಂಚೆ ಇರಲಿಲ್ಲ. ಏನೇ ತೊಗೋಬೇಕು ಅಂದರೆ ಅಲ್ಲಿ ಟರ್ನ್ ಆದ್ವಲ್ಲ ಎರಡು ರೋಡು, ಹೊಸದುರ್ಗ ರೋಡು, ಹುಳಿಯಾರ್ ರೋಡು, ಅಲ್ಲೇ ಹೋಗಿ ಹಾಕಿಸ್ಕೋಬೇಕಿತ್ತು, ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಇವಾಗ ಇಲ್ಲೇ ಮಾಡಿದ್ದಾರೆ.
ತುಂಬ ಹೆಲ್ಪ್ ಆಗುತ್ತೆ. ಇದೇ ಲಕ್ಷ್ಮೀಪುರ. ಈ ಊರು ಬಿಟ್ಟರೆ ನಮ್ಮೂರು. ಈ ಲಕ್ಷ್ಮೀಪುರ ಕಂದಿಕೆರೆ ಎರಡು ಒಂದೇ ಆಗಬೇಕು. ಬಟ್ ಕಂದಿಕೆರೆಯಲ್ಲಿ ಇದ್ದವರೆಲ್ಲ ಇಲ್ಲಿ ಬಂದು ಬಂದು ಸ್ವಲ್ಪ ಜನ ಮನೆ ಕಟ್ಕೊಂಡಿದ್ದಾರೆ. ಈ ಊರು ಬಿಡ್ತಿದ್ದಂಗೆ ನಮ್ಮ ಹೆಮ್ಮೆಯ ಊರು ಕಂದಿಕೆರೆ ಸಿಗುತ್ತದೆ. ನಿಮ್ಗೆ ಯಾರಿಗಾದ್ರೂ ಈ ಊರಲ್ಲಿ ಯಾವುದಾದ್ರೂ ಊರುಗಳು ನೀವು ನೋಡಿದ್ದೀರಾ? ಯಾರಾದ್ರು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಮಾಡ್ತಾ ಇರ್ತೀನಿ. ನಾನು ಚಿಕ್ಕನಾಯಕನಹಳ್ಳಿದೆಲ್ಲ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಒಂದು ವೀಡಿಯೋದಲ್ಲಿ ಹಾಕಿದ್ದೆ ಸಂತೆ ಹೇಗಿರುತ್ತೆ ಅಂತ, ಅದರಲ್ಲಿ ನೋಡಿರ್ತೀರ. ಬಟ್ ಈಗ ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ನಮ್ಮೂರ ಕಡೆ ಯಾವ ರೀತಿ ವಾತಾವರಣ ಇರುತ್ತೆ, ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಒಂದು ವೀಡಿಯೋ ಅಷ್ಟೆ. ಇಲ್ಲೇ ಹಾಸ್ಪಿಟಲ್ ಈ ಕಡೆ ಸೈಡ್ ಇದೆ ನಮ್ಮ ಸ್ಕೂಲೆಲ್ಲ. ನಾನು ಈ ಕಡೆ ಸೈಡ್ ಕೂತಿದ್ದೆ, ಅದರಿಂದ ಕಾಣಿಸ್ತಿಲ್ಲ. ನಮ್ಮ ಕಡೆ ತೆಂಗಿನ ಮರಗಳು, ತೆಂಗಿನ ತೋಟ ಎಲ್ಲ ಜಾಸ್ತಿನೇ. ಯಾಕೆಂದರೆ ತುಮಕೂರು ಡಿಸ್ಟಿಕ್ ಕಲ್ಪತರು ನಾಡು ಅಂತಲೇ ಇದೆ ಅಲ್ವಾ, ಅದರಿಂದ ನಮ್ಮ ಕಡೆ ತೆಂಗು ಅಡಿಕೆ ಎಲ್ಲ ಜಾಸ್ತಿ. ನೆಕ್ಸ್ಟು ಸಿಕ್ಕಿದೆ ಇವಾಗ ನೋಡಿ, ಇವಾಗ ನೋಡಿ ನಮ್ಮ ಊರು ಸಿಗುತ್ತದೆ. ನೆಕ್ಸ್ಟು ನಮ್ಮ ಊರು, ನಮ್ಮ ವಾತಾವರಣ ಹೇಗಿದೆ. ಬಸ್ ಸ್ಟ್ಯಾಂಡಿಂದ ಐದೇ ಹೆಜ್ಜೆ ನಮ್ಮ ಮನೆ. ಇಲ್ಲೊಂದು ಬೋರ್ಡ್ ಇತ್ತು, ಕಿತ್ತಾಕ್ಬಿಟ್ಟಿದ್ದಾರೆ ಕಂದಿಕೆರೆ ಅಂತ. ನೋಡಿದ್ರಲ್ವ ಯಾವ ರೀತಿ ಇದೆ ಅಂತ. ನೇ ನೋಡಿ ನಮ್ಮೂರಿಗೆ ಬಂದೇ ಬಿಟ್ಟೆವು ನಾವು. ಇದೇ ನಮ್ಮ ಊರು, ಅಂದರೆ ನನ್ನ ತವರು ಮನೆ ಊರು ಇದು. ಫೈನಲಿ ನಾವು ನಮ್ಮ ಊರಿಗೆ ಎಂಟ್ರಿ ಆದೆವು. ನೆಕ್ಸ್ಟು ಈ ಇದೇ ಕಂದಿಕೆರೆ. ಈ ಕಂದಿಕೆರೆ ಬಿಟ್ಟರೆ ಬಟ್ಕೆಗುಡ್ಲು, ತಿಮ್ಮನಹಳ್ಳಿ, ರಾಮನಹಳ್ಳಿ, ಶಿರಾಗೆ ಹೋಗುತ್ತೆ. ಇದೇ ನಮ್ಮ ಊರಿನ ಬಸ್ ಸ್ಟ್ಯಾಂಡು. ನಾನು ಆಲ್ರೆಡಿ ಮನೆ ಹತ್ರ ಬಂದೆ. ಈ ವಿಡಿಯೋ ಇಷ್ಟ ಆಗಿತ್ತು, I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮನೆ ತೋರಿಸ್ತೀನಿ ನೋಡಿ ಇವಾಗ. ನೋಡಿದ್ರಲ್ವ? Thank you for watching my video. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೀನಿ. ಈ ವಿಡಿಯೋ ಬೋರ್ ಆಯಿತು ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಮ್ಮೂರಿಂದ ಯಾವ ರೀತಿ ಮಾರ್ಗ ಇದೆ, ಯಾವ್ಯಾವ ಊರಿಗೆ ಮಾರ್ಗ ಇದೆ ಅಂತ ಅಷ್ಟೇ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದೆ. Thank you for watching my video. Long video ಇದೆ, ಬೇಜಾರು ಮಾಡ್ಕೋಬೇಡಿ. Thank.